ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ PM Kisan ಯೋಜನ 20ನೇ ಕಂತಿನ ಹಣ ಯಾವ ದಿನಾಂಕಕ್ಕೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ಕೇಂದ್ರ ಸರ್ಕಾರದಿಂದನೇ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಆ ಡೇಟನ್ನು ಕೂಡ ರಿಲೀಸ್ ಮಾಡಿದ್ದಾರೆ, ಯಾವ ದಿನಾಂಕದೊಂದು 20ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಅದು ಯಾವಾಗ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಗೃಹಲಕ್ಷ್ಮಿ ಯೋಜನ 21 ಹಾಗೆ 22, 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಪ್ರತಿದಿನನೂ ಕೂಡ ವಿಡಿಯೋ ಮಾಡಿ ತಿಳಿಸ್ತಾನೆ ಇದ್ದೀರಾ. ಬಟ್ ಹಣ ಮಾತ್ರ ಬರ್ತಾ ಇಲ್ವಲ್ಲ, ಹಣ ಯಾವಾಗ ಬರುತ್ತೆ? ಈ ತಿಂಗಳು ಕೂಡ ಮುಗಿಯೋಕೆ ಬರ್ತಾ ಇದೆ, ಒಂದು ಕಂತು ಕೂಡ ಬಿಡುಗಡೆ ಆಗಲಿಲ್ಲ. ಯಾವಾಗ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ PM Kisan ಯೋಜನ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡ್ಬಿಡೋಣ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರು, PM Kisan ಯೋಜನ 20ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಫೆಬ್ರವರಿನಲ್ಲಿ ರಿಲೀಸ್ ಆಗಿದ್ದು, ಸೊ ಹೋದ ತಿಂಗಳೇ ರಿಲೀಸ್ ಆಗಬೇಕಾಗಿತ್ತು, ಜೂನಲ್ಲೇ ಬರಬೇಕಾಗಿತ್ತು. ಜೂನ್ 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತಲೂ ತಿಳಿಸಿದ್ದೆ. ಬಟ್ 20ನೇ ತಾರೀಕಲ್ಲಿ ಬರಲಿಲ್ಲ. ಆಮೇಲೆ ಜೂನ್ ಕೊನೆಯ ವಾರ ಅಂತೇಳ್ಬಿಟ್ಟು ತೋರಿಸ್ತು ಗೂಗಲಲ್ಲಿ ಚೆಕ್ ಮಾಡಿದಾಗ. ಆ ಜೂನ್ ಕೊನೆಯ ವಾರದಲ್ಲೂ ಕೂಡ ಬರಲಿಲ್ಲ. ಆಮೇಲೆ ಜೂನ್ ಮುಗಿದ ಮೇಲೆ ಚೆಕ್ ಮಾಡಿದಾಗ ಜುಲೈಯಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತು. ಅಂತಂದರೆ ಡೇಟು ಫಿಕ್ಸ್ ಇರಲಿಲ್ಲ, ಜುಲೈಯಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿ ಶೋ ಆಗ್ತಾ ಇತ್ತು ಗೂಗಲಲ್ಲಿ. ಇವಾಗ ನಿನ್ನೆ ಅಫಿಷಿಯಲ್ ಆಗಿ ಕೇಂದ್ರದ ಕೃಷಿ ಸಚಿವರು ಅನೌನ್ಸ್ ಮಾಡಿರುವಂಥದ್ದು ಡೇಟು ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಗಸ್ಟ್ 2ನೇ ತಾರೀಕು PM Kisan ಯೋಜನ 20ನೇ ಕಂತಿನ ಹಣ ಇಡೀ ದೇಶದಾದ್ಯಂತ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. 2ನೇ ತಾರೀಕು ಅವರು ಒಂದು ಡೇಟನ್ನು ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಆ ಡೇಟಿಗೆ ಬಂದೇ ಬರುತ್ತೆ ಪಕ್ಕ. ಅಂದರೆ ಹೋದ ಸರಿನೂ ಕೂಡ ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡಿರಲಿಲ್ಲ, ಬಟ್ ಗೂಗಲಲ್ಲೆಲ್ಲ ಚೆಕ್ ಮಾಡಿ ನೋಡಿದಾಗ 20ನೇ ತಾರೀಕು ಅಂತ ತೋರಿಸ್ತಾ ಇತ್ತು. ಆಮೇಲೆ ಕೊನೆ ವಾರ, ಆಮೇಲೆ ಜುಲೈ ಅಂತ ತೋರಿಸ್ತಾ ಇತ್ತು. ಇವಾಗ ಅವರೇನೆ ಅಫಿಷಿಯಲಾಗಿ ಅನೌನ್ಸ್ ಮಾಡಿರೋದ್ರಿಂದ ಕೇಂದ್ರ ಸಚಿವರು 100% ಆ ಒಂದು ಡೇಟಿಗೆ ಬಂದೇ ಬರುತ್ತೆ PM Kisan ಯೋಜನ 20ನೇ ಕಂತಿನ ಹಣ. ಆಗಸ್ಟ್ 2ನೇ ತಾರೀಕು ಬಹುಶಃ ಬೆಳಗ್ಗೆಯಿಂದನೇ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಹಣ ಈ ಸರಿನೇ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಆ ಹಿಂದಿನ ಕಂತುಗಳೆಲ್ಲ ತುಂಬ ಬೇಗ ಬೇಗನೆ ಹಾಕ್ತಿದ್ರು, ಬಟ್ ಈ ಕಂತು ಮಾತ್ರನೇ ಸ್ವಲ್ಪ ಲೇಟ್ ಮಾಡಿದ್ರು ಅಷ್ಟೇ. ಬಟ್ ಹಾಕೋದು ಲೇಟ್ ಆದ್ರೂ ಕೂಡ ಆ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ತುಂಬ ಟೈಮನ್ನು ತಗೊಳ್ಳಲ್ಲ. PM Kisan ಯೋಜನೆ 2 ದಿನ 3 ದಿನದಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಬಿಡುತ್ತೆ ಆಲ್ ಓವರ್ ಇಂಡಿಯಾ ಪೂರಾ. ಸೊ ಹಂಗಾಗಿ ಜೂನ್ 2ನೇ ತಾರೀಕು ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. 2ನೇ ತಾರೀಕು ಬರಲಿಲ್ಲ ಅಂತಂದರೆ ನಿಮಗೆ ಪಕ್ಕ 3ನೇ ತಾರೀಕು, 4ನೇ ತಾರೀಕು, ಒಂದು 5ನೇ ತಾರೀಕು ಅಷ್ಟರಲ್ಲಂತೂ ನಿಮ್ಮ ಖಾತೆಗಳಿಗೆ ಜಮಾ ಆಗೇ ಆಗುತ್ತೆ, ಓಕೆನಾ. ಅವತ್ತು ಕೂಡ ನಾನು ಇನ್ನೊಂದು ಸರಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡಿ ತಿಳಿಸ್ತೀನಿ, ಓಕೆನಾ. ಇದಿಷ್ಟು PM Kisan ಯೋಜನಾ ಹಣದ ಬಗ್ಗೆ ಆಯಿತು. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣ ಯಾವಾಗ ಬರುತ್ತೆ? ಪ್ರತಿದಿನವೂ ಕೂಡ ವಿಡಿಯೋ ಮಾಡ್ತಾನೆ ಇದ್ದೀರಾ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತೇಳ್ಬಿಟ್ಟು, ಬಟ್ ಹಣ ಮಾತ್ರ ಬಿಡುಗಡೆ ಆಗ್ತಾ ಇಲ್ಲ.
ಇವಾಗ 3 ತಿಂಗಳ ಹಣ ಕೊಡಬೇಕು. ಜುಲೈ ಕೂಡ ಜುಲೈ ತಿಂಗಳು ಕೂಡ ಸೇರಿಸಿದಂದರೆ 4 ತಿಂಗಳು ಹಣ ಕೊಡಬೇಕಾಗುತ್ತೆ. ಇವಾಗ ಏಪ್ರಿಲು, ಮೇ, ಜೂನ್, ಜುಲೈ 21, 22, 23, 24, 24ನೇ ಕಂತಿನವರೆಗೂ ಕೂಡ ಕೊಡಬೇಕಾಗುತ್ತೆ. ಯಾವಾಗ ಬರುತ್ತೆ, ಸರ್ಕಾರ ಕೊಡ್ತಾರಾ ಇಲ್ವಾ? ಕೆಲವೊಂದಿಷ್ಟು ಜನ ಹೇಳ್ತಾರೆ ಇಲ್ಲ ಬರೋದೇ ಇಲ್ಲ ಬಿಡಿ, ನೋಡಿ ಬೇಕಾದರೆ ನೀವು ಬರೋದೇ ಇಲ್ಲ, ಬಂದ್ ಮಾಡ್ತಾರೆ ಅಂತೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಆ ರೀತಿ ಮಾಡೋದಕ್ಕಾಗಲ್ಲ, ಕೊಟ್ಟೇ ಕೊಡ್ತಾರೆ. ಲೇಟ್ ಆದರೂ ಕೂಡ ಒಂದು ಕಂತು ಎರಡು ಕಂತು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಬಟ್ ಯಾಕೋ ಲೇಟ್ ಆಗ್ತಾ ಇದೆ ಅಷ್ಟೇ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡೋದಾದರೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟನ್ನ ಕೊಡ್ತಾನೆ ಇಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಹಾಕ್ತೀವಿ, ಜೂನ್ ಒಂದೇ ಪೆಂಡಿಂಗ್ ಇರೋದು, ಜುಲೈಯಲ್ಲಿ ಹಾಕ್ತೀವಿ ಅಂತಂದ್ರು ಅದಾದಮೇಲೆ ಅವರು ಖಂಡಿತವಾಗ್ಲೂ ಅಪ್ಡೇಟನ್ನೇ ಕೊಟ್ಟಿಲ್ಲ. ಬಹುಶಃ ಏನಂತಂದರೆ ನೀವು ಹಿಂದಿನ ಕಂತುಗಳನ್ನ ನೋಡಿರ್ಬೋದು. ಇವಾಗ ಎಷ್ಟೇ ತಿಂಗಳು ಪೆಂಡಿಂಗ್ ಇಟ್ಕೊಂಡು ಬಂದ್ರೂ ಕೂಡ ಇವಾಗ ಹಬ್ಬದ ಟೈಮಲ್ಲಿ ಅಂತಂದರೆ ನೆನೆಸ್ಕೊತಾರಲ್ಲ, ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಬ್ಬದ ಟೈಮ್ಗಳಲ್ಲಿ ಒಂದು ಕಂತು ಎರಡು ಕಂತನ್ನ ಹಾಕ್ಬಿಡ್ತಾರೆ. ಬಹುಶಃ ಅದೇ ರೀತಿಯಾಗಿ ನಿಮಗೆ ಇವಾಗ 4 ಕಂತು ಪೆಂಡಿಂಗ್ ಆಗುತ್ತೆ ಅಲ್ವಾ. ಇವಾಗ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಹತ್ರ ಬರ್ತಾ ಇದೆ, ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಇದೆ. ಬಹುಶಃ ನಿಮಗೆ ಆಗಸ್ಟ್ ಮೊದಲನೇ ವಾರದಲ್ಲಿ ಒಂದು ಕಂತು ಎರಡು ಕಂತ ಬಿಡುಗಡೆ ಆಗ್ಬೋದು. ಬಹುಶಃ ಒಂದು ಆಗ್ಬೋದು ಅಂದ್ಕೊತೀನಿ. ಇನ್ ಕೇಸ್ ಎರಡು ಆಯಿತು ಅಂತಂದರೆ ನಾವು ನಿಜವಾಗ್ಲೂ ಫಲಾನುಭವಿಗಳಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಆವಾಗ ಎರಡು ಆಗಲಿಲ್ಲ ಅಂತಂದರೆ ಗೌರಿ ಗಣೇಶ ಹಬ್ಬನೂ ಕೂಡ ಮುಂದಿನ ತಿಂಗಳೇ ಇರೋದು ಅಲ್ವಾ, ಆಗಸ್ಟು ಲಾಸ್ಟ್ ವಾರದಲ್ಲಿ. ಸೊ ಅಷ್ಟರಲ್ಲಿ ಇನ್ನೊಂದು ಕಂತನ ಕ್ಲಿಯರ್ ಮಾಡ್ಬೋದು. ಒಟ್ಟಿಗೆ 3 ಕಂತಾದರೂ ಕೂಡ ಕೊಡ್ಬೋದು, ಅಥವಾ 2 ಕಂತಾದರೂ ಕೂಡ ಕೊಡ್ಬೋದು, ಅಥವಾ 1 ಕಂತಾದರೂ ಕೂಡ ಕೊಡ್ಬೋದು. ಬಹುಶಃ ನಿಮಗೆ ಆಗಸ್ಟು ಮೊದಲನೇ ವಾರದಲ್ಲಿ 21 ಹಾಗೆ 22ನೇ ಕಂತಿನ ಹಣ ಸಿಗುವಂಥ ಸಾಧ್ಯತೆಗಳಿದೆ. ಅಂದರೆ 100% ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಸಿಗುವಂಥ ಸಾಧ್ಯತೆಗಳಿದೆ. ವೆಯ್ಟ್ ಮಾಡೋಣ ಅಷ್ಟೇ. ಇನ್ನು ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ನಿಮಗೇನು ಗೊತ್ತಾ, ನಿಮಗೆ ಕೆಲಸ ಇಲ್ವಾ, ನೀವೇ ಹಾಕಿ ಹಾಗೆ ಹಿಂಗೆ. ಇವಾಗ ಬೇರೆಯವ್ರ ಥರ ನಾವು ವೀಡಿಯೋಸ್ ಮಾಡಬಾರ್ದಲ್ವಾ. ಈಗ ನೀವು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳನ್ನ ನೋಡ್ಬೋದು, ಹಣ ರಿಲೀಸೇ ಆಗೋಗಿದೆ, ಇವತ್ತು 20 ಜಿಲ್ಲೆಗೆ ಬಂದಿದೆ, 21ನೇ ಕಂತಿನ ಹಣ ಕ್ಲಿಯರ್ ಆಗೋಗಿದೆ, 22 ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ವೀಡಿಯೋಸ್ನ ಮಾಡ್ತಾ ಇದ್ದಾರೆ. 22ನೇ ಕಂತಿನ ಹಣ ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ಇವತ್ತು ಇಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು, ನಿಮಗೆ ಗೊತ್ತಿರುತ್ತೆ. ಯಾಕಂತಂದರೆ ಹಣ ಬಿಡುಗಡೆ ಆಗಿತ್ತಂತಂದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗಿಲ್ಲ ಅಂತಂದ್ರೂ ಬೇರೆ ಬೇರೆ ವೀಡಿಯೋಸ್ಗಳಲ್ಲೂ ಕೂಡ ಕಮೆಂಟ್ ಮಾಡ್ತಾರೆ. ಹಾಗೆ ಕೆಲವೊಂದಿಷ್ಟು ಜನದ್ದು ಟೆಲಿಗ್ರಾಮ್ ಇರುತ್ತೆ, ಅಲ್ಲಿ ಪ್ರೂಫ್ಗಳನ್ನು ಕೂಡ ಕಳಿಸ್ತಾ ಇರ್ತಾರೆ, ಅವರು ಕೂಡ ಕನ್ಫರ್ಮ್ ಮಾಡ್ತಾ ಇರ್ತಾರೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಯಾರೂ ಕೂಡ ಹಣ ಬಿಡುಗಡೆ ಆಗಿದೆ ಅಂತಲೇ ತಿಳಿಸ್ತಾ ಇಲ್ಲ. ಬಟ್ ನೀವು ಕೆಲವೊಂದಿಷ್ಟು ಚಾನಲ್ಗಳಲ್ಲಿ ನೋಡೇ ಇರ್ತೀರಾ, ಹಣ ಬಿಡುಗಡೆನೇ ಆಗೋಗಿದೆ, ಇವತ್ತು ಬಂದಿದೆ, ನಾಳೆ ಇಷ್ಟು ಬರುತ್ತೆ, 21 22 ಒಟ್ಟಿಗೆ ಬರ್ತಾ ಇದೆ, 4000 ಬರ್ತಾ ಇದೆ, 6000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಕಮೆಂಟ್ಗಳನ್ನ ಕೆಲವೊಂದಿಷ್ಟು ಜನ ಆಫ್ ಮಾಡ್ಕೊಂಡಿರ್ತಾರೆ, ಕೆಲವೊಂದಿಷ್ಟು ಜನ ಕಮೆಂಟ್ಗಳನ್ನ ಬಿಟ್ಟಿರ್ತಾರೆ. ಅಲ್ಲೋಗಿ ಯಾಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿ ನೀವು ಅಲ್ಲಿ ಕಮೆಂಟ್ ಮಾಡೋಕ್ಕಾಗಲ್ಲ. ಬೇಕು ಬೇಕು ಅಂತ ಹೇಳ್ಬಿಟ್ಟು ನಮ್ಗಳಿಗೆ ಬಂದು ಕಮೆಂಟನ್ನು ಮಾಡ್ತೀರಾ. ನಿಮಗೆ ಕೆಲಸ ಇರಲ್ವ ಮಾಡೋದಕ್ಕೆ? ನಿಮಗೆ ಕೆಲಸ ಇಲ್ಲ ಅಂತಂದರೆ ನಂತರನೇ ಕುತ್ಕೊಂಡು ಒಂದು ವೀಡಿಯೋ ಮಾಡಿ ನೀವು ಫೇಕೇ ಮಾಡಿ, ಫೇಕ್ ವೀಡಿಯೋನೇ ಮಾಡಿ ಅಪ್ಲೋಡ್ ಮಾಡಿ ನೋಡೋಣ. ಅದು ನಿಮ್ಮ ಕೈಲಿ ಕೆಪಾಸಿಟಿ ಇರುತ್ತಾ, ನಿಮ್ಗೆ ಅದು ಮಾಡೋದಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ. ಬಟ್ ಆದರೂ ಕೂಡ ಸುಮ್ಮನೆ ಕುತ್ಕೊಂಡು ಏನೇನೋ ಕಮೆಂಟ್ ಮಾಡೋದು ಹಿಂಗೆಲ್ಲ ಮಾಡ್ತೀರಾ. ನಾ ಹೇಳ್ದಂಗೆ ತುಂಬ ಜನ ವೀಡಿಯೋಸ್ನ ಮಾಡಿರ್ತಾರೆ, ಅವರು ಸೇಮ್ ಇನ್ಫಾರ್ಮೇಷನ್ ಕೊಟ್ಟಿದ್ರು ಕೂಡ ನಿಮ್ಮ ಇನ್ಫಾರ್ಮೇಷನ್ಗೆ thank you, ನಿಮ್ಮನ್ನೇ ನಂಬಿದ್ದೀವಿ, ನೀವು ಹೇಳಿದ ಮೇಲೆ 100% ಬಂದೇ ಬರುತ್ತೆ. ಸೊ ಈ ರೀತಿ ಎಲ್ಲ ಕಮೆಂಟ್ ಹಾಕ್ತಾರೆ. ಅದೇ ಥರ ನಾವು ಹೇಳಿದಾಗ ಫೇಕ್, ಇದು ಫೇಕ್ ನ್ಯೂಸು, ಬರಲ್ಲ, ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತಿರಲ್ಲ, ನಿಮಗೆ ಕೆಲಸ ಇರಲ್ಲ, ನಿಮಗೆ ಕೆಲಸ ಇರಲ್ವಾ? ನಮಗೇನೋ ಕೆಲಸ ಇರಲ್ಲ ಬಿಡಿ, ನಿಮಗೆ ಕೆಲಸ ಇರಲ್ವಾ? ನಿಮಗೂ ಕೆಲಸ ಇರುತ್ತೆ ತಾನೇ, ಆ ಕೆಲಸ ಮಾಡಿ, ನಮಗೆ ಕಮೆಂಟ್ ಹಾಕ್ತೀರಾ? ಸೊ ಅದನ್ನು ಬಿಟ್ಬಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ನೋಡೋದು ಇಲ್ಲ, ಸ್ವಲ್ಪ ಸ್ವಲ್ಪ ನೋಡ್ಬಿಡೋದು, ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ಬಿಡೋದು. ಇದೊಂದು ಕೆಲಸ ಮಾಡ್ತೀರಾ ನೀವು ಕೂತ್ಕೊಂಡು. ಸೊ ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಏನು ಅಂತೇಳ್ಬಿಟ್ಟು ಫಸ್ಟು ತಿಳ್ಕೊಳ್ಳೋದನ್ನು ಕಲೀರಿ, ಓಕೆನಾ? ಇನ್ನು ಬನ್ನಿ ಟಾಪಿಕ್ಕಿಗೆ ಬಂದುಬಿಡೋಣ. ಗೃಹಲಕ್ಷ್ಮಿ ಯೋಜನಾ ಅಂದರೆ ಅದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾಗಲಿ ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ. ಹಣ ಬಿಡುಗಡೆ ಬಿಡುಗಡೆ ಆಗಿದೆ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ, ಬಟ್ ಹಣ ಬಂದಿಲ್ಲ, ಯಾರಿಗೂ ಕೂಡ ಬಂದಿಲ್ಲ. 21, 22ನೇ ಕಂತಿನ ಹಣ ನೋಡೋಣ, ಅದ್ರ ಬಗ್ಗೆ ಏನು ಅಪ್ಡೇಟ್ ಕೊಡ್ತಾರೆ ಮುಂದಿನ ದಿನಗಳಲ್ಲಿ, ಏನು ಹೇಳ್ತಾರೆ, ಅದು ಬಿಡುಗಡೆ ಮಾಡ್ತಾರಾ ಎರಡು ಕಂತನ, ಅಥವಾ ಇದೇ ರೀತಿ ಯಾಮಾರಿಸ್ಬಿಡ್ತಾರಾ, ಹಾಕೋದೇ ಇಲ್ವಾ, ಡೈರೆಕ್ಟ್ 23ನೇ ಬಿಡುಗಡೆ ಮಾಡ್ತಾರಾ? ಖಂಡಿತವಾಗ್ಲೂ ವೆಯ್ಟ್ ಮಾಡಿ ನೋಡೋಣ. ಇವಾಗ 100% ಇವ್ರು ಈ ರೀತಿ ಮಾಡ್ತಾ ಇರೋದು ನೋಡಿದರೆ ಸರ್ಕಾರದ ಬಳಿ ಹಣ ಇಲ್ಲ ಅಂತಲೇ ಫಿಕ್ಸು ಅಂತಲೇ ತಿಳ್ಕೊಳ್ಳಿ. ಯಾಕಂತಂದರೆ ಇವಾಗ 4 ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನಾ ಹಣ ಬಂದು ಬಂದಿಲ್ಲ. ಯುವ ನಿಧಿ ಯೋಜನಾನು ಕೂಡ ಅಷ್ಟೇ, ಎರಡು ಕಂತು ಒಟ್ಟಿಗೆ ಒಂದು 2 ತಿಂಗಳು 3 ತಿಂಗಳ ಹಿಂದೆ ಬಿಡುಗಡೆ ಮಾಡಿದರು. ಅದಾದಮೇಲೆ ಯುವ ನಿಧಿ ಯೋಜನಾ ಹಣನೂ ಕೂಡ ಬರ್ತಾನೆ ಇಲ್ಲ. ಇನ್ನು ಅನ್ನಭಾಗ್ಯ ಯೋಜನಾ ಹಣ ಅದೊಂದು ಕರೆಕ್ಟಾಗಿ ಬರ್ತಾ ಇದೆ. ಹೇಳ್ಬೇಕಂತಂದರೆ ಉಚಿತ ಬಸ್ ಪ್ರಯಾಣ ಕೂಡ ಅದು ಏನು ತೊಂದರೆ ಇಲ್ಲ, ಬಟ್ ಅಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ, ಅರಿಯರ್ಸ್ ಕೊಡ್ತಾ ಇಲ್ಲ. ಸೊ ಮತ್ತು ಹೆಚ್ಚಿಗೆ ಮಾಡಿದರು 15% ಅಂತ ಹೇಳ್ಬಿಟ್ಟು ಸ್ಯಾಲ್ರಿನೂ ಕೂಡ ಹೆಚ್ಚಿಗೆ ಮಾಡಿದರು. ಆ ಏನು ಹೆಚ್ಚಿಗೆ ಮಾಡಿರುವಂಥ ಸ್ಯಾಲ್ರಿನೂ ಕೂಡ ಸರ್ಕಾರದಿಂದ ಕೊಟ್ಟಿಲ್ವಂತೆ. ಇನ್ನೂ ಕೂಡ ಆಲ್ಮೋಸ್ಟ್ 6 ತಿಂಗಳಾಗೋದಕ್ಕೆ ಬಂತು. ಅವ್ರು 15% ಟಿಕೆಟ್ ದರನ ಜಾಸ್ತಿ ಮಾಡಿ ಅವರಿಗೆ ಹೆಚ್ಚಿಗೆ ಮಾಡಿರುವಂಥ ಹಣನೂ ಕೂಡ ಕೊಟ್ಟಿಲ್ಲ. ಎಷ್ಟೋ 2,500 ಕೋಟಿನ 3,000 ಕೋಟಿನ ಏನೋ ಹಣ ಕೊಡಬೇಕಂತೆ, ಅವ್ರಿಗೂ ಕೊಟ್ಟಿಲ್ಲ. ನಾವು ಪ್ರತಿಭಟನೆ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಾಗ ಅನ್ಸೋದು ಸಹಜನೇ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ಸಹಜ ಅನ್ನೋದಕ್ಕಿಂತ ಫಿಕ್ಸು ಹಣ ಇಲ್ಲ ಅಂತಲೇ. ಈಗ GST ಸಣ್ಣ ಪುಟ್ಟ ಅಂಗಡಿಗಳಿಗೆ ಅವ್ರಿಗೆಲ್ಲರಿಗೂ ಕೂಡ ನೀವು ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅಂತ ನೋಟಿಸ್ ಕಳಿಸ್ತಾ ಇದ್ದಾರೆ. ಇವಾಗ ಸಣ್ಣ ಪುಟ್ಟ ಅಂಗಡಿ ವ್ಯಾಪಾರ ಮಾಡೋಂಥವ್ರಿಗೆ ಕೋಟಿ ಕೋಟಿ ಟ್ಯಾಕ್ಸ್ ಬರ್ತಾ ಇದೆ, ಲಕ್ಷ ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ. ಸೊ ಅವರೆಲ್ಲ ಎಲ್ಲಿಂದ ತಂದು ಕಟ್ಟಬೇಕು? ಅದೆಲ್ಲ ನೋಡಿದರೆ ಅನಿಸುತ್ತಲ್ವ, ಎಲ್ರಿಗೂ ಅನಿಸುತ್ತಲ್ವ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಒಂದು ಸರಿ ಅನಿಸುತ್ತೆ. ಆ ವಿರೋಧ ಪಕ್ಷದವರು ಕೂಡ ಒಂದು ಕಡೆ ಹೇಳೋದು ಸರಿ ಅಂತ ಅನಿಸುತ್ತೆ, ಓ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಆ ಸರ್ಕಾರ ಬಂದಾಗೂ ಕೂಡ ಅವ್ರ ಸರ್ಕಾರ ನಡ್ಸೋಕ್ಕೂ ಕೂಡ ಯಾವುದಾದ್ರೂ ಸಾಲ ಮಾಡಲೇಬೇಕು. ಬಟ್ ಇಲ್ಲಿ ಸರ್ಕಾರ ಒಳ್ಳೇದು, ಈ ಸರ್ಕಾರ ಒಳ್ಳೇದು ಅಂತ ಹೇಳೋಕ್ಕಾಗಲ್ಲ. ಬಟ್ ಏನಪ್ಪ ಅಂತಂದರೆ ಇವ್ರು ಇವಾಗ ಈ ರೀತಿ ಮಾಡ್ತಾ ಇರೋದು ನೋಡಿದರೆ ಬಹುಶಃ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಅನಿಸುತ್ತೆ. ನಿಮಗೆ ಬಹುಶಃ ಯಾವಾಗ ದಿನಾಂಕ ಅಂತೇಳಿ ಫಿಕ್ಸ್ ಆಗಿಲ್ಲ. ನಿಮಗೆ ಆಲ್ಮೋಸ್ಟ್ ನಿಮಗೆ ಆಗಸ್ಟ್ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವ, ಆವಾಗ ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಬರ್ಬೋದು. ಬಹುಶಃ ನಿಮಗೆ ಒಂದು 2 ಕಂತು ಬರ್ಬೋದು ಆಗಸ್ಟ್ ತಿಂಗಳಲ್ಲಿ ಅಷ್ಟೇ. 4 ಕಂತು ಪೆಂಡಿಂಗ್ ಆಗುತ್ತೆ, 4 ಕೂಡ ಪಕ್ಕಾ ಕೊಡೋದಿಲ್ಲ ಇವರು. 1 ಬರ್ಬೋದು ಅಥವಾ 2 ಬರ್ಬೋದು. ಕಾಯ್ದು ನೋಡೋಣ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರಾ, ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.